ಇದಾವ. ಇದಕ್ಕಿಂತ ಮಿಗಿಲಾಗಿ ಏನು ಮಾಡಕ್ಕೆ ಬರಂಗಿಲ್ಲ.
ಸಮಾಧಾನ ಮಾಡ್ಕೊರಿ ಸರ್. ನಾವು ಎಷ್ಟು ಹೇಳಿದ್ರು ಅದು ಆದಂಥ ಹಾನಿಯನ್ನು
ಇಲ್ಲ ಸರ್. ತುಂಬಕ್ಕೆ ಬರಂಗಿಲ್ಲ.
ತುಂಬಕ್ಕೆ ಬರಂಗಿಲ್ಲ ರೀ.
ಸರ್, ನೀರು ತೋರಿ.
ನಮ್ಮ ಹುಡುಗರು ರಾಜಕಾರಣ ತಂದಿಲ್ಲ.
ವಿಡಿಯೋ ನೋಡಿ.
ಅವ್ರನ್ನ ಯಾವುದೇ ಹುದ್ದ ಕೊಟ್ಟಿಲ್ಲ. ಮನ್ಸು ಮಾಡಿದ್ರು ಮುನ್ಸಿಪಾಲ್ಟಿ ಒಳಗೆ ಅವ್ರನ್ನ ಏನು ಬೇಕಾದ್ರೆ ಮಾಡೋದು.
ಟಿಕೆಟ ನೀವು ಕೊಡತ್ತಿದ್ರಿ
ನನ್ನ ಕಡೆನೇ ಟಿಕೆಟ್.
ನೀವ ಕೊಟ್ಟಿರಿ, ಈ ಆ ರೂಮ್ನ್ಯಾಗ ಕೊಟ್ಟಿರಿ ಇಲ್ಲಿ.
ಹಾಂ, ಟಿಕೆಟ್ ನಿಮ್ಮ ಕಡೆನೇ ಇದೆ ನೀವು. ನಾನು
ಯಾಕಂದ್ರೆ ನಮಗೆ ದುಡಿದ ಕಾರ್ಯಕರ್ತರಿಗೆ ನಾವು ಬೆಂಬಲ ಮಾಡ ಬೇರೆಯವ್ರಂಗೆ ಅವರ ಅವ್ರ ಕುಟುಂಬದ ಎಂದೂ ರಾಜಕಾರಣ ಮಾಡಿಲ್ಲ. ನೀವು ನೋಡ್ತೀರಿ, ಯಾವ ಆಫೀಸ್ ಅಂತ ಹೋಗಿ ಏಜೆಂಟ್ಗೆ ಮಾಡಿಲ್ಲ, ಎಂದೂ ರೊಕ್ಕದ ಬೆನ್ನ ಹತ್ತಿಲ್ಲ.
ಎಂದು ಎಂದು ಕೇಳಿ ಎಂದು
ಮತ್ತು ಇವ್ರ ಹತ್ರ ದುಡ್ಡು ಕೇಳೋದು ಪ್ರಮೇಯ ಏನೈತೆ ನಂಗೆ? ದೇವ್ರು ನಂಗೆ ನನಗೇನು ಬೇಕೋ, ನನ್ನ ಉಪಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಕೊಟ್ಟರೆ, ಕೊಟ್ಟಿದ್ರಾಗ ನಾ ಕಳ್ಕೊಂಡೇನು ಹೊರತು ಇವತ್ತಿಗೂ ನಂಗೆ ಎಷ್ಟು ಬೇಕೋ ಅಷ್ಟು ಅದ. ಮತ್ತೆ ನೋಡ್ರಿ, ನದಿ ದಾಟಿದ ಮ್ಯಾಗ ಏನೋ ಅಂತಲ್ಲ, ಹಂಗೆ ಮಾಡಬಾರ್ದು.
ಉಬಿಗೆ. ಹಾಂ.
ಇದು ಅವರೇ ಹೇಳುವಂಥ ಶಿವಗಳು ಪುಣ್ಯ ಭೂಮಿದಾಗ ಅದೀವಿ. ಅನ್ಯಾಯ ಮತ್ತೊಂದೇನೋ ನಾವು ದೊಡ್ಡ ಸ್ಥಾನದಾಗ ಅದೀವಿ ಅಂತ ಏನು ಬೇಕಂತ ಹೇಳಿದ್ರು ಜನ ಹುಚ್ಚರಲ್ಲ. ನಾವೇನೋ ಅವ್ರೇನೋ ಅಂತ ನೋಡ್ಕೊತಾರೆ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.